ಪ್ರೀತಿಯ ಪರಮಾನ್ನ, ಪ್ರೀತಿಯ ಯಜಮಾನ.
ಇದೇ ನೋಡಿ ಯಜಮಾನ ಮನೆ ಇದ್ದ ಸೆಟ್ಟು. ಇದು ನೋಡಿ ಮೌರ್ಯ ಸಿನಿಮಾದ ಹಾಡಿನ ದೃಶ್ಯ ನಡೆದ ಮರ, ಆ ಮರ ಇದೆ. ಇದೇ ಮರದ ಕೊಂಬೆ ಮೇಲೆ PUNEETH RAJ KUMAR ಅವರು ಕುತ್ಕೊಳ್ಳೋದು.
ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ. ನಂದು ಲಾಸ್ಟ್ ವಿಡಿಯೋ ಬಗ್ಗೆ ಒಂದು ಕ್ಷಮಾಪಣೆ ಕೇಳಬೇಕು. ಏನಂದ್ರೆ, ಲಾಸ್ಟ್ ಟೈಮಲ್ಲಿ ಎರಡು ಕನಸು ಸಿನಿಮಾದ ಶೂಟಿಂಗ್ ಜಾಗನ ತೋರಿಸಿದೆ. ಒಂದು ಆ, ಮಂಜುಳಾ ಅವ್ರ ಮನೆ, ಆ ಫಿಲಮ್ ಅಲ್ಲಿ ಇದ್ದ ಮಂಜುಳಾ ಅವ್ರ ಮನೆ ಅಂತ ತೋರಿಸಿದೆ. ಮತ್ತೊಂದು ಆ, ಅಣ್ಣವರು ಓಡಿಸಿದ ಗಾಡಿ ಅಂತ ತೋರಿಸಿದೆ. ಅಣ್ಣ ಓಡಿಸಿದ ಗಾಡಿ ಬಗ್ಗೆ ತುಂಬಾನೇ ಕಮೆಂಟ್ ಬಂದಿತ್ತು, ಅದಲ್ಲ ಅಂತ. ಹೌದು, ನಾನು ಅಲ್ಲೂ ಹೇಳಿದೀನಿ, ಅದು ನಂಗೆ ಆ ಮನೆ ಓನರ್ ಹೇಳಿದ್ರು ಇದೇ ಆ ರಾಜಣ್ಣ ಅವ್ರು ಓಡಿಸಿದ ಗಾಡಿ ಅಂತ. ಸೊ ಅದ್ರ ಮತ್ತೆ ನಾನು ಅಲ್ಲೆಲ್ಲ ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಅದಲ್ಲ ಅಂತ ನನಗೆ ಗೊತ್ತಾಗಿ ಆ ಮಾಹಿತಿಯಲ್ಲಿ ಲೋಪವಾಗಿದೆ. ಅದರಿಂದ ನನ್ನನ್ನು ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ಮತ್ತೆ ಇನ್ಯಾವತ್ತು ಈ ರೀತಿಯ ತಪ್ಪು ಮಾಹಿತಿಗಳು ನಿಮ್ಗೆ ಹೋಗದೆ ಇರೋ ರೀತಿ ನಾನ್ ನೋಡ್ಕೊತೀನಿ ಅಂತ ಹೇಳ್ತಾ ಈಗ ಇವತ್ತಿನ ಎಪಿಸೋಡ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮತ್ತೆ ಚಿಕ್ಕಮಂಗ್ಳೂರ್ಗೆ ಹೋಗ್ತಾ ಇದ್ದೀನಿ, ಮತ್ತೆ ಆಲ್ದೂರ್ಗೆ ಹೋಗ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರ್ಬೋದು, ಲಾಸ್ಟ್ ಟೈಮು ನಾನು ಚಿಕ್ಕಮಂಗ್ಳೂರ್ನ ಆಲ್ದೂರು ಆಲ್ದೂರು ಅನ್ನೋ ಸಹ ಪ್ಲೇಸಲ್ಲೇ ನಾನು ನಿಮ್ಗೆ ಹೇಳಿದ್ದೆ. ಸೊ ಇವತ್ತು ಸಹ ಚಿಕ್ಕಮಗಳೂರಿನ ಆಲ್ದೂರು ಅನ್ನೋ ಜಾಗದಿಂದ ಜಸ್ಟ್ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಈ ಸ್ಪಾಟ್ ಇರೋದು. ಇದೇ ಜಾಗದಲ್ಲಿ ಒಂದು ಗುಡ್ಡ ಇದೆ. ಆ ಗುಡ್ಡದ ಹೆಸರು ಈಗ ಯಜಮಾನ ಬೆಟ್ಟ ಅಂತ. ಮೊದ್ಲಿದ್ದಿದ್ದು ಕಾಲೇಜ್ ಬೆಟ್ಟ ಅಂತ ಕರೀತಾ ಇದ್ರು. ಯಾವಾಗ ಯಜಮಾನನ ಶೂಟಿಂಗ್ಗೋಸ್ಕರ ಆ ಮನೆ ಸೆಟ್ ಹಾಕಿದ್ರು, ಅವಾಗ ಅದು ಆ ಯಜಮಾನ ಬೆಟ್ಟ ಅಂತ ಆಯ್ತು. ಅದೇ ಬೆಟ್ಟದಲ್ಲೇ ಯಜಮಾನ ಸಿನಿಮಾದ ನೈಂಟಿ ಪರ್ಸೆಂಟ್ ಶೂಟಿಂಗ್ ಆಗಿರೋದು. ಸೊ ಮತ್ತೆ ಆಗ್ತಾಡ ಅಲ್ಲಿಗೆ ಹೋಗೋಣ. ಮತ್ತೆ ನಿಮ್ಗೆ ಗೊತ್ತಿರ್ಬೋದು ಈ ಯಜಮಾನ ಸಿನಿಮಾದ ಬಗ್ಗೆ, ಈ ಫ್ಯಾಮಿಲಿ ಅಂದ್ರೆ ಹೇಗಿರ್ಬೇಕು, ಅಣ್ಣ ತಮ್ಮದಿರ ಹೇಗಿರ್ಬೇಕು ಅನ್ನೋ ಮೆಸೇಜ್ನ ಸಖತ್ತಾಗಿ ಕೊಟ್ಟಿದ್ದಾರೆ. ಸೊ ಇದೇ ಕಾನ್ಸೆಪ್ಟ್ ಇಟ್ಕೊಂಡು ಬಂದ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿತ್ತು, ಮ್ಯೂಸಿಕಲ್ ಹಿಟ್ ಸಹ ಆಗಿತ್ತು, ಪ್ರತಿಯೊಂದು ಹಾಡು ಸಹ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಇವತ್ತು ಈ ಇದೇ ಸೆಟ್ ಅಲ್ಲಿ ನಾನು ನಿಮ್ಗೆ ಆಗ್ಲೇ ಹೇಳ್ದಾಗೆ ಆ, ನಮ್ಮ ಮನೆಯಲ್ಲಿ ಆ ಒಂದು ಹಾಡು ಇದೆಯಲ್ಲ, ಸೊ ಆ ಹಾಡು ಸಹ ಇಲ್ಲೇ ಶೂಟಿಂಗ್ ಆಗಿರೋದು. ಅದು ಹೇಗಿದೆ ಈಗ, ಆ, ಇಷ್ಟು ವರ್ಷ ನಂತರ ಈ ಜಾಗ ಹೇಗಿದೆ, ಇದೆಲ್ಲವನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ, ಬನ್ನಿ.
ಇದೇ ಜಾಗದಲ್ಲಿ ಇದೇ ಜಾಗದಲ್ಲಿ ಮನೆ ಇದ್ದಿದ್ದು, ಯಜಮಾನ ಸಿನಿಮಾದ ಮನೆ ಇದ್ದಿದ್ದು. ಇದು ಮುಂಭಾಗ. ಆ, ಈ ರೀತಿ ನಾನು ಎಲ್ಲ ಭಾಗದ ದೃಶ್ಯಗಳನ್ನು ನಾನಿವಾಗ ತೋರಿಸ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ನೋಡ್ಬೋದು, ಆ, ದೂರದಲ್ಲಿ ಒಂದಷ್ಟು ಮನೆಗಳೆಲ್ಲ ಆಗಿದೆ, ಬಿಲ್ಡಿಂಗ್ಗಳಿದ್ದಿದೆ. ಮೊದಲು ಹೆಂಚಿನ ಮನೆಗಳಿದ್ದು, ಇವಾಗೆಲ್ಲ ಬಿಲ್ಡಿಂಗ್ ಕಾಂಕ್ರೀಟ್ ಇದೆಲ್ಲ ಆಗಿದೆ. ಈ ಮನೆ ಸುತ್ತ ನೋಡಿ ಇದೇ ದೃಶ್ಯ ಕಾಣಿಸ್ತಾ ಇದೆ. ಮೊದಲು ಇದೇ ಜಾಗದಲ್ಲಿ ಮಧ್ಯದಲ್ಲಿ ಮನೆ ಇತ್ತು. ಆ ಮನೆ ಸುತ್ತ ಈ ರೀತಿಯ ವ್ಯೂಸ್ ಇತ್ತು. ಆ ಸಿನಿಮಾದಲ್ಲೂ ಅಷ್ಟೇ ಒಂದಷ್ಟು ವ್ಯೂಸ್ ಗ್ರೀನರಿ ಇತ್ತು, ಬರೀ ಗ್ರೀನರಿ ಗ್ರೀನರಿ ಆ ಸಿನಿಮಾದಲ್ಲಿ ನೋಡ್ಬೋದು. ಒಂದಷ್ಟು ತೆಂಗಿನ ಮರಗಳನ್ನ ಸಿನಿಮಾದವ್ರು ನೆಟ್ಟಿದ್ರು, ಬಟ್ ಇದೆಲ್ಲ ನೈಜವಾಗಿ ಬಂದಿತ್ತು.
ಸೊ ನಾನಿವಾಗ ಎಲ್ಲೆಲ್ಲಿ ಯಾವ್ಯಾವ ಭಾಗದ ಶೂಟಿಂಗ್ ನಡೆದಿತ್ತು, ಬಾವಿ ಎಲ್ಲಿತ್ತು, ಇದನ್ನೆಲ್ಲ ನಾನಿವಾಗ ಹೇಳ್ತಾ ಹೋಗ್ತೀನಿ. ಸೊ ಮತ್ತೆ ಯಾಕೆ ತಡ, ಬನ್ನಿ ಮತ್ತೆ ಆ ಇದನ್ನು ಫ್ರೇಮ್ಗಳನ್ನ ನಾನು ಮ್ಯಾಚ್ ಮಾಡಿಕೊಂಡು ತೋರಿಸ್ತಾ ಹೋಗ್ತೀನಿ. ಈಗ ಮೊದಲಿಗೆ ಈ ಮನೆಯ ಮುಂಭಾಗದಲ್ಲಿ ನೋಡಿ, ಇದು ಆ ಮನೆಯ ಎಂಟ್ರೆನ್ಸು. ಅಲ್ಲಿ ಆ್ಯರೋ ಮಾರ್ಕ್ ಹಾಕಿದ್ದೀನಲ್ಲ, ಅದು ಒಂದು ಬಿಲ್ಡಿಂಗ್ ಇತ್ತಲ್ಲ, ಸೊ ಅದೇ ರೀತಿಯ ಬಿಲ್ಡಿಂಗು ಈಗಲೂ ಇದೆ ನೋಡಿ, ಇಲ್ಲಿದೆ ನೋಡಿ. ಸೊ ಇದೊಂದಾ. ಇದು ಇವಾಗ ನೆಕ್ಸ್ಟು ಈ ಬೆಟ್ಟ ಇದೆಯಲ್ಲ, ಈ ಬೆಟ್ಟ ಹತ್ರ ನೋಡಿ, ಈ ಶಶಿಕುಮಾರ್ ಅವರ ತಲೆ ಮೇಲೆ ಒಂದಷ್ಟು ಮೌಂಟೇನ್ಸ್ ಕಾಣುತ್ತಲ್ಲ, ಬೆಟ್ಟಗಳು ಗುಡ್ಡಗಳು, ಇಲ್ಲೂ ಇದೆ, ಆ್ಯರೋ ಮಾರ್ಕ್ ಹಾಕಿದ್ದೀನಿ ನೋಡಿ, ಅದು ಮ್ಯಾಚ್ ಆಗುತ್ತೆ. ಈಗ ನೆಕ್ಸ್ಟು ಇದಕ್ಕೆ ಬರೋಣ ನೋಡಿ, ಇಲ್ಲಿ ಇದೆಯಲ್ಲ ಇದು. ಸೊ ಇದು ನೋಡ್ಬೋದು, ಇದು ಬೆಟ್ಟದ ಮತ್ತೊಂದು ಭಾಗದಲ್ಲಿ ಇವಾಗ ಮನೆಗಳಾಗಿದೆ ತುಂಬಾನೇ. ಆದರೆ ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ದ ಜಾಗ ಎಲ್ಲ ಮುಂದೆ ಇದೆ. ಸೊ ಇದೇ ಜಾಗದಲ್ಲಿ ಈ ಭಾಗದ ಶೂಟಿಂಗ್ ನಡೆದಿದ್ದು. ಇನ್ನು ಆ ಬಾವಿ ಇತ್ತಲ್ಲ, ಆ ಬಾವಿ ಸೀನ್ಗಳು ಇದೆಲ್ಲ ಇಲ್ಲೇ ನಡೆದಿದ್ದು ಈ ಜಾಗದಲ್ಲೇ, ನೀವು ಮ್ಯಾಚ್ ಮಾಡ್ಕೋಬೋದು. ಬಟ್ ಇನ್ನೊಂದು ನೋಡಿ, ಇಲ್ಲಿ ಈ ಹಾಡಲ್ಲಿ ಒಂದು ಭಾಗದಲ್ಲಿ ಬರುತ್ತೆ. ಸೊ ಆ ಬೆಟ್ಟಗಳು ನೋಡಿ ಸೇಮ್ ಟು ಸೇಮ್ ಇದೆ, ಇವತ್ತಿಗೂ ಹಾಗೇ ಇದೆ. ಈ ಹಾಡೆಲ್ಲ ಮನೆಯ ಲೆಫ್ಟ್ ಸೈಡ್ ಭಾಗ ಇರೋದು ಈ ಕಡೆನೆ, ಇಲ್ಲೇ ಶೂಟಿಂಗ್ ಮಾಡಿರೋದು. ಇದು ಯಜಮಾನ ಬೆಟ್ಟ ಅಂತ ಇವಾಗ ಫೇಮಸ್ ಆಗಿದೆ. ಸೊ ಯಾಕೆಂದರೆ ಈ ಯಜಮಾನ ಫಿಲಮು ಆ ಕಾಲಕ್ಕೆ ಅಷ್ಟು ಭರ್ಜರಿಯಾಗಿ ಓಡಿತ್ತು. ಸೊ ಅದಕ್ಕೋಸ್ಕರ ಇವತ್ತಿಗೂ ಜನ ಇಲ್ಲಿಗೆ ಬಂದು ವೀಕ್ಷಣೆ ಮಾಡಿ ಹೋಗ್ತಾರೆ. ಸೊ ಇನ್ನೊಂದಷ್ಟು ನಾನು ಸ್ಟಿಲ್ಸ್ನ ತೋರಿಸ್ತೀನಿ ನೋಡಿ, ಅದೆಲ್ಲ ಮ್ಯಾಚ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನಿರಿ ಇನ್ನು ಇದಿರೋದು ಆ ಬೆಟ್ಟದ ಎಡಭಾಗದಲ್ಲಿ. ಈ ಭಾಗದಲ್ಲಿ ಶೂಟಿಂಗ್ ನಡೆದಿರೋದು. ಈ ಒಂದು ಕಾಮಿಡಿ ಸೀನ್ ಇದೆಯಲ್ಲ, ಆ ಹೊಟ್ಟೆ ಹಸಿತಾ ಇದೆ ಅಂತ ಟೆನ್ನಿಸ್ ಕೃಷ್ಣ ಮೂವಿಗೆ ಹೋಗೋದು. ಸೊ ಈ ಸೀನ್ ನಡೆದಿರೋದು ಈ ಭಾಗದಲ್ಲಿ, ಅಂದರೆ ಮನೆ ಇರೋ ಎಡಭಾಗದಲ್ಲಿ ನೀವು ನೋಡ್ಬೋದು. ಇನ್ನು ಸ್ನೇಹಿತರೆ, ಊರೊಳಗಡೆ ಬಂದರೆ, ಇದೇ ಆಲ್ದೂರ್ನ ಊರೊಳಗಡೆ ಬಂದರೆ ಒಂದು ದೃಶ್ಯ ಶೂಟ್ ಆಗಿದೆ. ಅದು ಯಾವುದಂದ್ರೆ, ಈ vishnuvardhan ಮತ್ತು ರಮೇಶ್ ಭಟ್ ಅವರು ಮಾರ್ಕೆಟಲ್ಲಿ ಇರ್ತಾರಲ್ಲ, ಆವಾಗ ಪೊಲೀಸವ್ರು ಬರ್ತಾರೆ ಗೊತ್ತಾ, ಅಭಿಜಿತ್ತು. ಸೊ ಈ ಸೀನ್ ನಡೆದಿರೋದು ಇಲ್ಲೇ ನೋಡಿ. ಇಲ್ಲೇ ಅಭಿಜಿತ್ ಅವರು ಪೊಲೀಸ್ ವಾಹನದಲ್ಲಿ ಬರೋದು, vishnuvardhan ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಬರ್ತಾರೆ. ಬಟ್ ಅವ್ರು ಅರೆಸ್ಟ್ ಮಾಡಲ್ಲ, ಅದನ್ನೆಲ್ಲ ನೀವು ಫಿಲಮಲ್ಲಿ ನೋಡಬೇಕು. ಇನ್ನು ಇದನ್ನು ನೋಡಿ, ಮಾರ್ಕೆಟ್ ಸೀನ್ ಇದೆಯಲ್ಲ, ಈ ರಮೇಶ್ ಭಟ್ ಮತ್ತು vishnuvardhan ಅವರು ಮಾರ್ಕೆಟಲ್ಲಿ ಇರ್ತಾರೆ, ಮದುವೆ ಆಗಿಲ್ಲ ಅನ್ನೋ ಚಿಂತೆಯಲ್ಲಿ ಇರ್ತಾರೆ ರಮೇಶ್ ಭಟ್ ಅವರು, ಮತ್ತು ಅವರು ಒಂದೆರಡು ಉಪದೇಶ ಕೊಡೋದು. ಸೊ ಅದು ನಡೆದಿರೋದು ಇದೇ ಜಾಗದಲ್ಲಿ. ಈಗ ಮನೆಗಳೆಲ್ಲ ಆಗಿದೆ, ಒಂದಷ್ಟು ಸ್ಪೇಸ್ ಇತ್ತು. ಈ ಗುಡಿಸಲು ಮನೆಗಳೆಲ್ಲ ಅವಾಗಲೂ ಹಾಗೆ ಇತ್ತು, ಈಗಲೂ ಹಾಗೆ ಇದೆ. ಬಟ್ ಒಂದಷ್ಟು ಚೇಂಜಸ್ ಆಗಿದೆ. ಇಪ್ಪತ್ತೈದು ವರ್ಷ ಆಗಿದೆ ಈ ಮ ಫಿಲಮ್ ಬಂದು. ಸೊ ಹೊಸ ಬಿಲ್ಡಿಂಗ್ಗಳು ಬಂದಿದೆ, ಬಟ್ ಆ ಮಾರ್ಕೆಟ್ ಪ್ಲೇಸ್ ಮಾತ್ರ ಇದೆ. ಅಲ್ಲಿ ಅವರು ಇಬ್ಬರು ನಿಂತ್ಕೊಂಡು ಮಾತಾಡ್ತಾರಲ್ಲ, ಒಂದು ಚಿಕ್ಕದಾಗಿ ಒಂದು ಮಾರ್ಕೆಟ್ ಥರ ಮಾಡ್ಕೊಂಡಿರ್ತಾರಲ್ಲ, ಇದೇ ಆ ಜಾಗ, ಇಲ್ಲೇ ಅವರು ಮಾಡ್ಕೊಂಡಿರೋದು.
ಇದು ಯಜಮಾನ ಕಥೆ ಆದರೆ ಇದೇ ಬೆಟ್ಟದಲ್ಲಿ ಇದೇ ಜಾಗದಲ್ಲಿ ಮತ್ತೊಂದು ಸಿನಿಮಾದ ಶೂಟಿಂಗ್ ಆಗಿದೆ. ಅದ್ಯಾವ್ದು ಗೊತ್ತಾ? ನಮ್ಮ ಅಪ್ಪು ಅವ್ರದ್ದು, ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರದ್ದು. ನಿಮಗೆ ಗೊತ್ತಿರಬೇಕು, ಮೌರ್ಯ ಫಿಲಮ್ ಎರಡು ಸಾವಿರದ ನಾಲ್ಕರಲ್ಲಿ ರಿಲೀಸ್ ಆಗಿತ್ತು. ಮೀರಾ ಜಾಸ್ಮಿನ್ ಅವರು ಆ್ಯಕ್ಟ್ ಮಾಡಿದರು. ಅದು ಕೂಡ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಪುನೀತ್ ರಾಜ್ಕುಮಾರ್ ಅವರ ಅದ್ಭುತ ಆ್ಯಕ್ಟಿಂಗಿಗೆ ಹೇಳಿ ಮಾಡಿಸಿದ ಚಿತ್ರವಾಗಿತ್ತು ಮೌರ್ಯ. ಇದೇ ಮೌರ್ಯದ ಶೂಟಿಂಗ್ ಬಗ್ಗೆ ನಾನಿವತ್ತು ಹೇಳ್ತೀನಿ. ಯಜಮಾನ ಶೀಟು ಶೂಟಿಂಗ್ ನಡೆದ ಜಾಗದಲ್ಲೇ ಮೌರ್ಯ ಸಿನಿಮಾದ ಒಂದು ಹಾಡಿದೆಯಲ್ಲ, ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ ನಮ್ಮೂರ ಭಾಷೆ ಅಂತ, ಆ ಹಾಡನ್ನ ಶೂಟಿಂಗ್ ನಡೆದಿರೋದು ಇಲ್ಲೇನೆ. ಅಲ್ಲಿ ದೂರದಲ್ಲಿ ಮರ ಕಾಣ್ತಿದೆಯಲ್ಲ, ಆ ಮರದಲ್ಲೇ ಪುನೀತ್ ರಾಜ್ಕುಮಾರ್ ನೋಡಿ, ಇದೇ ಮರದ ಮೇಲೆ ಪುನೀತ್ ರಾಜ್ಕುಮಾರ್ ಅವರು ಕೂತಿದ್ರು. ಸೊ ಅದು ಯಾವ ಸೀನು, ಹೇಗೆ, ಎಲ್ಲಿ, ಯಾವಾಗ ಎಲ್ಲವನ್ನ ಹೇಳ್ತೀನಿ. ಅದೇ ರೀತಿ ಈ ಇದೇ ಊರಿನ ಒಂದು ಸ್ಕೂಲ್ನ ಹುಡುಗರನ್ನು ಈ ಹಾಡಲ್ಲಿ ಬಳಸ್ಕೊಂಡಿದ್ದಾರೆ. ಆ ಹಾಡು ಎಲ್ಲದರ ಮಾಹಿತಿ ಈಗ ಕೊಡ್ತೀನಿ, ಬನ್ನಿ.
ದಿಲ್ಲಿಗೂ ಬೇಕು ನಮ್ಮ ಕನ್ನಡ ಭಾಷೆ, ರಾಗಿ ಮುದ್ದೆಯ.
ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ ಈ ಹಾಡು. ಸೊ ಇದು ಮೌರ್ಯ ಸಿನಿಮಾದ ಹಾಡಿನ ದೃಶ್ಯಗಳು. ಸೊ ಇದು ಕೂಡ ಶೂಟಿಂಗ್ ನಡೆದಿರೋದು ಇದೇ ಯಜಮಾನ ಬೆಟ್ಟದಲ್ಲಿ. ಇದು ಫಿಲಮ್ ರಿಲೀಸ್ ಆಗಿದೆ ಎರಡು ಸಾವಿರದ ನಾಲ್ಕರಲ್ಲಿ. ಸೊ ಇಪ್ಪತ್ತ ಒಂದು ವರ್ಷದ ಹಿಂದೆ ಅವಾಗ ಫುಲ್ ಹಸ್ರಾಗಿತ್ತು. ಮತ್ತು ಈ ಮರ ಇದೆಯಲ್ಲ, ಪುನೀತ್ ರಾಜ್ಕುಮಾರ್ ಅವರು ಕೂತ್ಕೊಂಡು ಆಡಿದ ಹಾಡು, ಇವತ್ತಿಗೂ ಆ ಮರ ಹಾಗೇ ಇದೆ. ಆ ಮರ ಎಲ್ಲಿರೋದು ಬನ್ನಿ ನೋಡೋಣ. ಇದೇ ನೋಡಿ ಆ ಮರ. ಇದೇ ಮರದ ಕೊಂಬೆ ಮೇಲೆ ಪುನೀತ್ ರಾಜ್ಕುಮಾರ್ ಅವರು ಕೂತ್ಕೊಂಡು ಹಾಡಾಡ್ತಾ ಇರ್ತಾರೆ. ಅವ್ರ ಹಿಂದೆಗಡೆ ಡ್ಯಾನ್ಸ್ ಆಡೋದು ಈ ಭಾಗದಲ್ಲಿ. ಸೊ ಅದು ಮತ್ತೊಮ್ಮೆ ಅದನ್ನು ಮ್ಯಾಚ್ ಮಾಡ್ತೀನಿ ನೋಡಿ. ಸೊ ನೋಡಿ, ಪುನೀತ್ ರಾಜ್ಕುಮಾರ್ ಅವರು ಕೊಂಬೆ ಮೇಲೆ ಕುತ್ಕೊಂಡು ಡ್ಯಾನ್ಸ್ ಆಡ್ತಾ ಇದ್ರೆ ಹಿಂಭಾಗದಲ್ಲಿ ಡ್ಯಾನ್ಸರ್ಸ್ ಡ್ಯಾನ್ಸ್ ಆಡ್ತಾ ಇರ್ತಾರೆ. ಸೊ ಈ ಮರದ ಮೇಲೆ ಕುತ್ಕೊಂಡು ಅವ್ರು ಇದು ಮಾಡ್ತಾ ಇದ್ದಾಗ ಬ್ಯಾಕ್ ಸೈಡ್ ನೋಡಿ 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 ಇದೆಲ್ಲ ಮ್ಯಾಚ್ ಮಾಡ್ಕೋಬೋದು. ಇದೇ ಜಾಗದಲ್ಲಿ ಈ ಸುತ್ತ ಅಸ್ತ್ರಗಳು. ಮತ್ತು ಇನ್ನೊಂದು ಇಲ್ಲಿ ಕುತ್ಕೊಂಡಿದೆಯಲ್ಲ, ಇದು ಎಲ್ಲ ಅದೇ ಜಾಗದಲ್ಲೇ ನಡೆದಿರೋದು. ಇಲ್ಲೇ ಕುತ್ಕೊಂಡು ಅಲ್ಲಿ ಪಕ್ಕದಲ್ಲಿ ಒಂದು ಮರ ಇತ್ತು, ಬಟ್ ಆ ಆ ಮರ ಇವಾಗ ಇಲ್ಲ. ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಆ ಮರ ಸಿಡ್ಲಿಗೆ ಬಿದೋಯ್ತು ಅಂತ. ಸೊ ಆ ಮರ ಇವಾಗಿಲ್ಲ, ಬಟ್ ಆ ಶೂಟಿಂಗು, ಆ ಹಾಡನ್ನ ಶೂಟಿಂಗ್ ಎಲ್ಲ ನಡೆದಿರೋದು ಇಲ್ಲೇ. ಮತ್ತು ಇದೇ ಶೂಟಿಂಗಲ್ಲಿ ಒಂದಷ್ಟು ಮಕ್ಕಳನ್ನ ಬಳಸ್ಕೊಂಡಿದ್ದಾರೆ, ಸ್ಕೂಲ್ ಮಕ್ಕಳನ್ನ ನೋಡ್ತಿದ್ದೀರಲ್ಲ. ಈ ಮಕ್ಕಳದ್ದು ಬಗ್ಗೆನೂ ನಾನು ನಿಮಗೆ ಹೇಳಲೇಬೇಕು. ಯಾಕಂದರೆ ಈ ಮಕ್ಕಳು ಯಾರು ಗೊತ್ತಾ? ಇದೇ ಆಲ್ದೂರು ಜಾಗ ಇದೆಯಲ್ಲ, ಈ ಆಲ್ದೂರಿನ ಮಾನಸ ಸ್ಕೂಲ್ ಅಂತ ಆ ಸ್ಕೂಲು. ಆ ಸ್ಕೂಲಿಂದ ಮಕ್ಕಳನ್ನ ಕರ್ಕೊಂಬಂದು ಪುನೀತ್ ರಾಜ್ಕುಮಾರ್ ಅವ್ರ ಜೊತೆ ಡ್ಯಾನ್ಸ್ ಆಡಿದ್ದಾರೆ. ಇವಾಗ ಅವ್ರಿಗೆಲ್ಲ ಇಪ್ಪತ್ತೊಂದು ವರ್ಷ ಅಂದರೆ ಇವಾಗ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಮಕ್ಕಳ ಆ ಮಕ್ಳಿಗೆ ಆಗಿರುತ್ತೆ. ಅವ್ರಿಗೆಲ್ಲ ಇವಾಗ ಟಿ ವಿ ನೋಡಿ, ಎಸ್ ನಾನು ಇಲ್ಲಿದ್ದೆ, ಈ ಹಾಡಲ್ಲಿ ಆಡಿದ್ದೆ ಅಂತ ನನಗೆ ಆ ಸ್ಥಳೀಯರೇ ಹೇಳಿದ್ರು, ಇದು ಮಾನಸ ಸ್ಕೂಲಿನ ಹುಡುಗರು ಅಂತ. ಸೊ ಇದು ಮೌರ್ಯ ಸಿನಿಮಾದ ಒಂದೇ ಒಂದು ಆ ಸಾಂಗಲ್ಲಿ ಒಂದು ಎರಡು ಇದು ಬರುತ್ತಲ್ಲ ಸಾಲು, ಆ ಸಾಲಿನ ದೃಶ್ಯಗಳನ್ನು ಶೂಟ್ ಮಾಡಿರೋದು ಇದೇ ಜಾಗದಲ್ಲಿ.
ಸೊ ಹೇಗಿತ್ತು ಆ, ಸ್ನೇಹಿತರ ವಿಡಿಯೋ? ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನಾನು ಯಾವ ಸಿನಿಮಾದ ಶೂಟಿಂಗ್ ನಡೆದ ಸ್ಥಳವನ್ನು ತೋರಿಸ್ಬೇಕು ಮತ್ತು ಯಾವ ಹಳೆ ಅಂದರೆ ಹಿಸ್ಟ್ರಿಯ ಬಗ್ಗೆ ನಿಮಗೆ ನಾನು ಮಾಹಿತಿ ಕೊಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ಕಮೆಂಟ್ ಮಾಡಿ ಹೇಳಬೇಕು. ನಿಮ್ಮ ಪ್ರೋತ್ಸಾಹವೇ ನಮಗೆ ಮುಂದಿನ ಏನು ಮಾಡಬೇಕು ಅನ್ನೋದು ನಮ್ಗೆ ಅರ್ಥ ಆಗೋದು. ನಾನು ಇದುವರೆಗೂ ಕಮೆಂಟ್ಗಳು ಬಂದಿರೋದನ್ನು ನೋಡಿಯೇ ವಿಡಿಯೋಗಳನ್ನು ಮಾಡಿರೋದು. ಇವತ್ತಿನ ವಿಡಿಯೋ ಇದೆಯಲ್ಲ, ಇದನ್ನು ಸಹ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಯಜಮಾನ ಸಿನಿಮಾದ ಶೂಟಿಂಗ್ ಮಾಡಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ಅದನ್ನು ಹುಡುಕಿ ತಡುಕಿ ಇದನ್ನು ಮಾಡಿದ್ದೀನಿ. ಸೊ ನೆಕ್ಸ್ಟ್ ಯಾವ್ದು ಮಾಡಬೇಕು ಅಂತ ದಯವಿಟ್ಟು ತಿಳಿಸಿ, ಖಂಡಿತ ಅದನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.